ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ನಮಸ್ಕಾರ ಎಲ್ಲ ನನ್ನ ಮಾಧ್ಯಮದ ಬಂಧುಗಳೇ. ಈ ದಿವಸ ನಾನು 62ನೇ ವಸಂತಕ್ಕೆ ಕಾಲಿಡುವಂಥ ಸಂದರ್ಭದಲ್ಲಿ ನನ್ನ ಕಾರ್ಯಕರ್ತ ಬಂಧುಗಳು ಒಂದು ವಿಶೇಷವಾಗಿ ಸಾಮಾಜಿಕ ಕೆಲಸಗಳಾಗಿರ್ಬೋದು, ಅನೇಕ ನಾಡಿನ ನಮ್ಮ ಭಾಷೆ, ಸಂಸ್ಕೃತಿ, ಪರಂಪರೆಯ ಉಳಿವಿಗಾಗಿ ಏನು ಮಾಡಬೇಕು ಅಂತ ಚರ್ಚೆ ಆಗಿರ್ಬೋದು, ಚಿಂತನ ಮಂಥನ ಆಗಿರ್ಬೋದು, ಹಾಗೆ ಎಲ್ಲ ಒಂದ್ ಕಡೆ ಕಾರ್ಯಕರ್ತರು ಒಂದು ಕಡೆ ಸೇರುವಂಥ ಸಂದರ್ಭಗಳು ಬಹಳ ಕಮ್ಮಿ. ಇಡೀ ರಾಜ್ಯದ ಕಾರ್ಯಕರ್ತರು ಇದು ಒಂದು ಕಡೆ ಸೇರಿ ಒಂದು ಔತಣ ಕೂಟವನ್ನು ಏರ್ಪಡಿಸಿದಾಗಿರ್ಬೋದು. ಇವೆಲ್ಲವೂ ನನಗೆ ವಿಸ್ಮಯವಾಗಿ ಕಾಣ್ತಾ ಇದೆ. ಯಾಕಂದ್ರೆ ಇದು ಯಾವುದು ಪರಿಕಲ್ಪನೆ ಇರಲಿಲ್ಲ. ಇವತ್ತು ನನ್ನ ಕಾರ್ಯಕರ್ತರು ಈ ಒಂದು ಅಭಿಮಾನ ಇಟ್ಟು ಇದು ಮಾಡಿದಾರಲ್ಲ, ಅದಕ್ಕಾಗಿ ನಾನು ಅವರೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ನನ್ನ ಒಂದು ಜನ್ಮದಿನದ ಸಂದರ್ಭದಲ್ಲಿ ವಿಶೇಷವಾಗಿ ತಾಯಿ ಭುವನೇಶ್ವರಿ ನಮ್ಗೆ ಇನ್ನೊಂದಷ್ಟು ಹೆಚ್ಚಿಗೆ ಉತ್ಸಾಹ ಶಕ್ತಿಯನ್ನು ತುಂಬಿ ನಾಡಿಗಿರೋ ಗಂಡಾಂತರಗಳನ್ನ ದೂರ ಮಾಡೋ ಶಕ್ತಿನ ನನ್ನ ಕನ್ನಡದ ಜನರಿಗೆ ಕೊಡ್ಲಿ ಅಂತಕ್ಕಂಥ ಒಂದು ತಾಯಿಯಲ್ಲಿ ಪ್ರಾರ್ಥನೆನ ನಾನು ಮಾಡ್ತೀನಿ. ಇಷ್ಟೇಳಿ ನನ್ನ ಜನ್ಮದಿನ ವಿಶೇಷ ಇಷ್ಟೇ, ಇದಕ್ಕಿಂತ ಹೆಚ್ಚಿಗೆ. ಡಾಕ್ಟರ್ CN Ashwath Narayan ಅವರು ವೈಯಕ್ತಿಕವಾಗಿ ಅವ್ರು ಯಾವುದೇ ಪಕ್ಷ ಏನೇ ಇದ್ರು, ಆದರೆ ಕನ್ನಡದ ವಿಷಯ ಬಂದಾಗ ನಮ್ಮ ಜೊತೆ ಹೆಗಲು ಕೊಟ್ಟು ನಿಂತಿದ್ದಾರೆ. ಅವರು ಸಹ ಇವತ್ತು ಈ ಕಾರ್ಯಕ್ರಮಕ್ಕೆ ಒಂದು ಶುಭವನ್ನು ಕೋರಿದ್ದಾರೆ. ನಾವು ಮುಂಗಡವಾಗಿ ಅವರಿಗೆ ಹುಟ್ಟುಹಬ್ಬದ ಜನ್ಮದಿನ ಶುಭಾಶಯಗಳಿದ್ವಿ. ಈ ಒಂದು ಸಂದರ್ಭದಲ್ಲಿ ಸಾರಾ ಗೋವಿಂದ್ ಅವರು, ಮಾಜಿ ಮಂತ್ರಿ ಮುನಿರತ್ನ ಅವರು, ನಗರ ಪಾಲಿಕೆ ಸದಸ್ಯರುಗಳು, ಕನ್ನಡ ಪರ ಹೋರಾಟದ ನಾಯಕರುಗಳು ಎಲ್ಲರೂ ಬಂದು ಶುಭ ಕೋರಿರೋದು ಎಲ್ಲ ಒಂದು ಕಡೆ ನಮಗೊಂಥರ ಇನ್ನೊಂದಷ್ಟು ಜವಾಬ್ದಾರಿನ ಹೆಚ್ಚಿದೆ ಅಂತಕ್ಕಂಥ ಭಾವನೆ ಕಂಡು ಬರುತ್ತೆ. ಧನ್ಯವಾದಗಳು, ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಈಗ ತಾನೇ ಅನೇಕರು ನಮ್ಮ ಎಚ್ ಶಿವರಾಮೇಗೌಡರು ಬಣದವರು ಅನೇಕ ದೊಡ್ಡ ದೊಡ್ಡ ಮಾತುಗಳೆಲ್ಲ ಹೇಳ್ಬಿಟ್ರು. ಸೊ ಅವ್ರು ನಾನೇನಾದ್ರು ಹೇಳೋದ್ ಬರೋ ಇನ್ನೇನಿಲ್ಲ. ಹೇಳೋ ಎರಡೇ ಎರಡು ವಿಷಯ ಏನಪ್ಪಾ ಅಂತಂದ್ರೆ, ಶಿವರಾಮೇಗೌಡರ ಬಗ್ಗೆ ಹೇಳ್ಬೇಕಂದ್ರೆ ಸತ್ಯ ಧರ್ಮ ಅಂತಂದ್ರೆ ಅವ್ರು ಒಬ್ರು. ನಾವು ನೋಡಿರೋ ನಾಯಕರಲ್ಲಿ ಅನೇಕರು ನಾಯಕರು ಇದ್ದಾರೆ, ಇಲ್ಲ ಅಂತಲ್ಲ. ಬರ ಈ ಶಿವರಾಮ ಅವ್ರು ಹೆಂಗೆ ಅಂದ್ರೆ, ಯಾರೇ ಒಂದು ಕಷ್ಟಕ್ಕೆ ಎಷ್ಟೇ ಗಂಟೆಗೆ ಫೋನ್ ಮಾಡಿದ್ರು ಆ ಫೋನ್ ರಿಸೀವ್ ಮಾಡಿ ಮಾತಾಡ್ತಾರೆ. ಒಂದ್ ವೇಳೆ ಅವ್ರ ಫೋನ್ ತೆಗೆದೇ ಇರೋ ಪರಿಸ್ಥಿತಿಯಲ್ಲಿ ಇದ್ರೆ ಪುನಃ ಸಹ ಫೋನ್ ಮಾಡಿ ಈ ತರ ಹಿಂಗ್ ಆಗಿತ್ತಪ್ಪ, ಕ್ಷಮೆ ಇರ್ಲಿ, ಏನಪ್ಪಾ ಅಂತ ಕೇಳತ್ತಲ್ಲ, ಆ ದೊಡ್ಡತನ ಯಾರಿಗೂ ಬರಲ್ಲ. ಅದು ಅಂತ ಒಂದು ನಾಯಕರದ್ದು ಇವತ್ತೊಂದು ಹುಟ್ಟುದಬ್ಬ. ನಿಜವಾಗ್ಲೂ ನಮ್ಮ ಭಾರತಕ್ಕೆ ನಾನಾ ರೀತಿ ನಾಯಕರು ಬಂದವರೆ. ಈಗ ವಾಜಪೇಯಿ ಆಗ್ಬೋದು, ಅಬ್ದುಲ್ ಕಲಾಂ ಆಗಿರ್ಬೋದು, ಎಸ್.ಎಂ. ಕೃಷ್ಣ ಎಲ್ಲ ಬಂದೋಗಿದ್ದಾರೆ. ಅದರಲ್ಲಿ ಒಬ್ರು ಅಂತಂದ್ರೆ ನಮ್ಮ ಎಚ್ ಶಿವರಾಮೇಗೌಡರು ಅಂತೂ ತಪ್ಪಾಗಲ್ಲ. ಅವ್ರು ಕನ್ನಡ ತಾಯಿಯ ಒಂದು ಮಗು ಅಂದ್ರೂ ಅದೇನು ತಪ್ಪೇನಿಲ್ಲ. ಅವ್ರು ಎಷ್ಟೇ ದೊಡ್ಡವರಾದ್ರೂ ಅವ್ರ ಸ್ವಭಾವ, ಅವರ ಮನ ನುಡಿ ಎಲ್ಲಾನು ಒಂಥರ ಮಗು ತರಾನೇ. ಅನೇಕರು ಅನೇಕರ ತರ ಮಾತಾಡಿದ್ದಾರೆ ಅಣ್ಣನ ಬಗ್ಗೆ. ಎಲ್ಲಾನು ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಅವ್ರ ಆರೋಗ್ಯ ಸರಿಯಾಗ್ಲಿ. ಅವ್ರು ಎಷ್ಟೇ ಆರೋಗ್ಯ ಸರಿ ಇಲ್ಲದೆ ಒಂದು ಕಾರ್ಯಕ್ರಮ ನಾವು ಕರೆದ್ರೂ ಅವ್ರು ಆ ಕಾರ್ಯಕ್ರಮನ ಬಂದು ಸ್ಪಂದಿಸಿ ಆ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾರೆ. ನಾನು ಇಲ್ಲಿ ಬಂದು ಅರಶಿನ ವೇದಿಕೆಯಲ್ಲಿ ಮೂರು ಶಾಖೆ ಆಲೇ ಉದ್ದೇಶನೆ ಮಾಡಿದ್ದೀನಿ, ಇನ್ನ ಐದು ಶಾಖೆ ಮಾಡ್ತಾ ಇದ್ದೀನಿ ಅಂತ ಪ್ರಮಾಣ ಮಾಡಿದ್ದೀನಿ. ಅದ್ರ ಪ್ರಕಾರನೇ ನಿಮ್ಮೆಲ್ಲ ಮಾಧ್ಯಮ ಪ್ರಕಾರ ಇನ್ನ ಐದು ಚುನಾವಣೆ ನಮ್ಮ ಇನ್ನ ಐದು ಶಾಖೆನ ಉದ್ಘಾಟನೆ ಮಾಡ್ತಾ ಇದೀವಿ. ಈಗ ಹೊಸದಾಗಿ ನಮ್ಮ ಹಸಿರು ಉಸಿರು ಅನ್ನೋರು ನಮ್ಮ ಕೈ ಜೋಡಿಸಿದ್ದಾರೆ. ಇಡೀ ನಮ್ಮ ಇಡೀ ಇದು ಅವ್ರ ಕುಟುಂಬಗಳು ಎಲ್ಲರನ್ನು ಇಡೀ ರಾಜ್ಯ ಅವರು ಫಸ್ಟ್ ಏನಾದ್ರು ಊರು ಊರಿಗೆ ಇದು ಮಾಡ್ತಾ ಇದ್ರು. ನಾನು ಅಂದೇ ಒಂದೇ ಮಾತು, ಮರ ಗಿಡ ಹಾಕಕ್ಕೆ ಯಾರನ್ನ ಕೇಳೋ ಅವಶ್ಯಕತೆ ಏನಿಲ್ಲ, ಅದು ನಮ್ಮ ಹಕ್ಕು. ದೇಶ ಬೇಡ, ಜಾಗ ಬೇಡ, ರಾಜ್ಯಾಂತರ ಎಲ್ಲೆಲ್ಲಾಗುತ್ತೋ ಎಲ್ಲಾ ಕಡೆ ಹಾಕೋಣ ಅಂತ. ಇನ್ಮೇಲೆ ಅದು ಅವರ ಒಂದು ಕೆಲಸದಲ್ಲಿ ನನ್ನ ಒಂದು ಸಣ್ಣ ಸಹಾಯ ತರ ಸೇರ್ಕೊಂಡಿದ್ದೀವಿ. ನಮ್ ಕೈಯಲ್ಲಿ ಆಗೋ ಸಹಾಯನೂ ಮಾಡ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಹಾಗೂ ಮಾಧ್ಯಮ ಬಂದಿರೋ ನಿಮ್ಮೆಲ್ಲರಿಗೂ, ಯಾಕಂದ್ರೆ ಈ ನಾಡಿನ ಶಕ್ತಿಗಳು ನೀವುಗಳು. ನಾವುಗಳು ನಿಂತ್ಕೊಂಡು ಮಾತಾಡ್ತೀವಿ, ಹೋಗ್ತೀವಿ. ಯಾಕಂದ್ರೆ ಅದನ್ನ ಒಂದು ಪ್ರತಿಭೆನ ಒಬ್ಬೊಬ್ಬರನ್ನ ತೋರಿಸ್ತೀರಲ್ವಾ, ನಿಮ್ಗೂ ಸಹ ಇಲ್ಲಿ ಬಂದಿರೋದಕ್ಕೆ ನಾನು ತುಂಬ ಹೃದಯ ಅಭಿನಂದನೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ರೂ ಬಂದಿದ್ದೀರಾ, ನೀವೆಲ್ರಿಗೂ ದೇವರು ಒಳ್ಳೇದ್ ಮಾಡ್ಲಿ, ಭುವನೇಶ್ವರಿ ಒಳ್ಳೇದ್ ಮಾಡ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಶಿವರಾಮಣ್ಣ.
ಜೈ ಜೈ ಶಿವರಾಮಣ್ಣ.
ನಮ್ಮ ಹೆಸರು ಬಂದ್ಬಿಟ್ಟು JNS ಅಂತ, ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರು.